ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನಿತಾ, ನಾನು ಯೋಗ ಟೀಚರ್ ಹಾಗೂ ಯೋಗ ಥೆರಪಿಸ್ಟ್. ಇಂದಿನ ಸಂಚಿಕೆಯಲ್ಲಿ ಒಬೆಸಿಟಿ ಅಂದರೆ ಬೊಜ್ಜು, ಬೊಜ್ಜು ನಿವಾರಣೆಗೆ ಯಾವ ಯಾವ ಯೋಗಾಸನಗಳು ಉಪಯುಕ್ತ ಅಂತ ತಿಳ್ಕೊಳ್ಳೋಣ. ಬೊಜ್ಜು ಯಾಕೆ ಬರುತ್ತೆ? ಮೇನ್ ಆಗಿ ಆಹಾರ ಪದ್ಧತಿ, ಊಟದ ಮಧ್ಯೆ ಕರಕ್ಲು ತಿನ್ನೋದು, ಜಂಕ್ ಫುಡ್ ತಿನ್ನೋದು ಹಾಗೂ ವ್ಯಾಯಾಮ ಕಡಿಮೆ, ತುಂಬಾ ಹೊತ್ತು ಕುಳಿತುಕೊಳ್ಳುವುದು ಅಥವಾ ಊಟ ಆಗಿದ ತಕ್ಷಣ ಮಲ್ಕೊಳ್ಳೋದು, ಹಾಗೂ ನಮ್ಮಲ್ಲಿ ಥೈರಾಯ್ಡ್ ಸಮಸ್ಯೆ ಇದ್ದಲ್ಲಿ ಬೊಜ್ಜು ಬರುವ ಸಾಧ್ಯತೆಯು ಹೆಚ್ಚು. ಹಾಗಾದರೆ ಬನ್ನಿ ವೀಕ್ಷಕರೇ, ಬೊಜ್ಜು ನಿವಾರಣೆಗೆ ಯಾವ ಯಾವ ಯೋಗಾಸನಗಳು ಉಪಯುಕ್ತ ಅಂತ ತಿಳ್ಕೊಳ್ಳೋಣ. ಇವತ್ತು ನನ್ನ ಜೊತೆ ಇನ್ನೊಬ್ರು ಯೋಗ ಟೀಚರ್ ಇದ್ದಾರೆ, ಶಿಲ್ಪ. ಅವರಿಗೂ ಸ್ವಾಗತ ಸುಸ್ವಾಗತ. ಹಾಗಾದ್ರೆ ರೆಡಿ ಇದ್ದೀರಾ ವೀಕ್ಷಕರೇ? ಹೋಗಿ ಮ್ಯಾಟ್ ತಗೊಂಡ್ ಬನ್ನಿ. ಮ್ಯಾಟ್ ಇಲ್ಲ ಅಂದ್ರೆ ಜಮ್ಖಾನಾದ್ರು ಹಾಸ್ಕೊಳ್ಳಿ, ಒಟ್ಟಿಗೆ ಅಭ್ಯಾಸ ಮಾಡೋಣ. ಈಗ ನಿಧಾನವಾಗಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಬೆನ್ನು ನೇರ, ಕತ್ತು ನೇರ. ನಿಧಾನವಾಗಿ ನಮಸ್ಕಾರ ಮುದ್ರಾ. ಯೋಗ ಮಂತ್ರದೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಹಸ್ತಘರ್ಷಣೆ. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ನಿಮ್ಮ ಕಣ್ಣಿನ ಮೇಲೆ ಇಡಿ. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಮುಂದಕ್ಕೆ ತನ್ನಿ. ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ಇಂದಿನ ಅಭ್ಯಾಸವನ್ನು ಸೂರ್ಯ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ. ತುಂಬಾ ಜನ ಕೇಳ್ತಾರೆ ವೀಕ್ಷಕರೇ, ನಮ್ಮ ಹತ್ರ ದಿನ ಒನ್ ಅವರ್ ಯೋಗಕ್ಕೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಹತ್ತರಿಂದ ಹದಿನೈದು ನಿಮಿಷ ಮಾಡುವಂಥ ಯಾವುದಾದ್ರೂ ಯೋಗಾಸನ ಇದೆಯಾ ಅಂತ ಕೇಳ್ತಾರೆ. ಹಾಗಂತ ನಮ್ಮ ಜಾಯಿಂಟ್ಸು ನಮ್ಮ ಮಸಲ್ಸ್ಗೂ ವರ್ಕೌಟ್ ಆಗಬೇಕು ಅಂತ ಕೇಳ್ತಾರೆ. ಅವರಿಗೆ ನಾನು ಕೊಡೋ ಉತ್ತರ ಸೂರ್ಯ ನಮಸ್ಕಾರ. ಹೌದು ವೀಕ್ಷಕರೇ, ಸೂರ್ಯ ನಮಸ್ಕಾರನ ನೀವು ದಿನ ಹತ್ತರಿಂದ ಹದಿನೈದು ನಿಮಿಷ ಮಾಡಿದ್ರೆ ನಿಮ್ಮ ಇಡೀ ಬಾಡಿಗೆ ಸ್ಟ್ರೆಚ್ ಆಗುತ್ತೆ, ನಿಮ್ಮ ಇಡೀ ಬಾಡಿಗೆ ವರ್ಕೌಟ್ ಆಗುತ್ತೆ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಮ್ಯಾಟಿನ ಮುಂದೆ ಬಂದು ನಿಂತ್ಕೊಳ್ಳಿ. ಈ ಸೂರ್ಯ ನಮಸ್ಕಾರದಲ್ಲಿ ನಿಮ್ಮ ಇಡೀ ಬಾಡಿ ಸ್ಟ್ರೆಚ್ ಆಗೋದ್ರಿಂದ ನೀವು ನಿಮ್ಮ ಮ್ಯಾಟಿನ ತುದಿಗೆ ಬಂದು ನಿಲ್ಲಬೇಕು.
ಹಿಮ್ಮಡಿ ಸ್ಥಿತಿ, ಎರಡು ಕಾಲುಗಳು ಹತ್ತಿರ, ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಪಕ್ಕ. ನೀ ನಿಧಾನವಾಗಿ ಉಸಿರನ್ನು ತೆಗೆದುಕೊ ಉಸಿರನ್ನು ಬಿಡುತ್ತಾ ನಮಸ್ಕಾರ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಸ್ವಲ್ಪ ಆರ್ಚ್ ಬ್ಯಾಕ್ ಮಾಡಿ, ಹಸ್ತ ಉತ್ತನಾಸನ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ ಬಾಗಿ ಪಾದ ಹಸ್ತಾಸನ. ನಿಮ್ಮ ಎರಡು ಹಸ್ತಗಳು ನಿಮ್ಮ ಎರಡು ಕಾಲುಗಳ ಪಕ್ಕ ಇರಲಿ. ನಿಮಗೆ ಬ್ಯಾಕ್ ಪೇನ್ ಏನಾದರೂ ಅಥವಾ ನೀ ಪೇನ್ ಏನಾದರೂ ಇದ್ದರೆ ಸ್ವಲ್ಪ ನೀನ ಬೆಂಡ್ ಮಾಡಿ, ಪರವಾಗಿಲ್ಲ. ಈಗ ನಿಮ್ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲು ಹಿಂದಕ್ಕೆ. ಇದನ್ನು ಅಶ್ವ ಸಂಚಲನ ಅಂತ ಕರೀತಾರೆ. ದೃಷ್ಟಿ ನೇರ, ನಿಮ್ಮ ಬಲ ಮಂಡಿ ಹಾಗೂ ನಿಮ್ಮ ಕಾಲ್ಬೆರಳುಗಳು ನೆಲಕ್ಕೆ ಟಚ್ ಆಗಿರಲಿ. ನಿಮ್ಮ ಎಡಗಾಲು ಎರಡು ಹಸ್ತದ ಮಧ್ಯೆ ಇರಲಿ. ಈಗ ನಿಮ್ಮ ಎಡಗಾಲು ಹಿಂದಕ್ಕೆ ಹೋಗಲಿ. ಉಸಿರಾಟದ ಕ್ರಿಯೆ ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ಸಮತೋಲನಾಸನ. ಇಲ್ಲಿ ನೀವು ಅಬ್ಸರ್ವ್ ಮಾಡಬಹುದು ವೀಕ್ಷಕರೇ, ನಿಮ್ಮ ಇಡೀ ದೇಹ ಒಂದು ಕಡ್ಡಿ ತರ ಇದೆ. ಅಂದರೆ ನಿಮ್ಮ ಇಡೀ ಬಾಡಿ ಒಂದೇ ಆಂಗಲ್ ಅಲ್ಲಿ ಇದೆ. ಇಲ್ಲಿ ನಿಮ್ಮ ಅಬ್ಡಾಮಿನ್, ಹೊಟ್ಟೆಯ ಭಾಗವನ್ನ ಎಂಗೇಜ್ ಮಾಡಿ. ದೃಷ್ಟಿ ಮುಂದಕ್ಕೆ, ಸಮತೋಲನಾಸನ. ಈಗ ನಿಮ್ಮ ಮಂಡಿ, ನಿಮ್ಮ ಎದೆ ಭಾಗ ಹಾಗೂ ನಿಮ್ಮ ಗಲ್ಲ ನೆಲಕ್ಕೆ ಟಚ್ ಆಗಲಿ. ಇನ್ಹೇಲ್, ಎಕ್ಸೇಲ್, ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಹೊರಹಾಕುವುದು. ಅಷ್ಟಾಂಗ ನಮಸ್ಕಾರ. ಇಲ್ಲಿ ನಿಮ್ಮ ಹಿಪ್ ಜಾಯಿಂಟ್ ಮೇಲಕ್ಕೆ ಬರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ಭುಜಂಗಾಸನ, ಕೋಬ್ರಾ ಪೋಸ್ಚರ್. ನಿಮ್ಮ ತೋಳುಗಳು ನಿಮ್ಮ ಎದೆಯ ಪಕ್ಕದಲ್ಲಿರಲಿ, ಸ್ಕ್ವೀಸ್ ಆಗಿರಲಿ ವೀಕ್ಷಕರೇ. ನಿಮ್ಮ ತೋಳನ್ನ ಹಿಂಗೆ ಬೆಂಡ್ ಮಾಡಬೇಡಿ. ನಿಮ್ಮ ಎರಡೂ ಹಿಮ್ಮಡಿಯು ಒಟ್ಟಿಗಿರಲಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ಮೌಂಟೇನ್ ಪೋಸ್, ಪರ್ವತಾಸನಕ್ಕೆ ನಿಮ್ಮ ಹಸ್ತ ಸಹಾಯದಿಂದ ಪರ್ವತಾಸನಕ್ಕೆ ಬನ್ನಿ. Mountain pose. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲು ಮುಂದಕ್ಕೆ, ದೃಷ್ಟಿ ನೇರ. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಕಾಲು ಒಟ್ಟಿಗೆ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಹಸ್ತ ಉತ್ತನಾಸನ. ನಮಸ್ಕಾರ. ಇದು ಹಾಫ್ ರೌಂಡ್. ಇನ್ನೊಂದು ರೌಂಡ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ನಾವು ಎಡಗಾಲನ್ನ ಮಾಡಬೇಕು. ರೆಡಿ ಇದ್ದೀರಾ ವೀಕ್ಷಕರೇ? ನಮಸ್ಕಾರಾಸನ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಹಸ್ತ ಉತ್ತನಾಸನ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಸೊಂಟದ ಭಾಗದಿಂದ ಕೆಳಗೆ ಬರಬೇಕು ವೀಕ್ಷಕರೇ, ನಿಮ್ಮ ಬೆನ್ನಿನ ಭಾಗದಿಂದ ಬಗ್ಬೇಡಿ.
ಇನ್ಹೇಲ್, ಎಡಗಾಲು ಹಿಂದಕ್ಕೆ, ಅಶ್ವಸಂಚಲನ. ಎಕ್ಸೇಲ್, ಎರಡೂ ಕಾಲು ಹಿಂದಕ್ಕೆ, ಸಮತೋಲನಾಸನ. ಇನ್ಹೇಲ್, ಎಕ್ಸೇಲ್, ಅಷ್ಟಾಂಗ ನಮಸ್ಕಾರ. ಉಸಿರನ್ನು ತೆಗೆದುಕೊಳ್ಳುತ್ತಾ ಭುಜಂಗ. ಉಸಿರನ್ನು ಹೊರಹಾಕುತ್ತಾ ಮೌಂಟೇನ್ ಪೋಸ್, ಪರ್ವತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗಾಲು ಮುಂದಕ್ಕೆ, ಅಶ್ವಸಂಚಲನ. ಹೊರಹಾಕುತ್ತಾ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ಆರ್ಚ್ ಬ್ಯಾಕ್, ಹಸ್ತ ಉತ್ತನಾಸನ, ನಮಸ್ಕಾರ ಸ್ಥಿತಿ. ಈಗ ಮುಂದಿನ ರೌಂಡ್ ವೀಕ್ಷಕರೇ, ನಾನು ಬ್ರೀತಿಂಗ್ ಮಾತ್ರ ಹೇಳ್ತೀನಿ, ನಿಮಗೆ ಅರ್ಥ ಆಗ್ಲಿ ಅಂತ. ಯಾವಾಗ ಉಸಿರು ತಗೊಳ್ಳೋದು, ಯಾವಾಗ ಉಸಿರು ಬಿಡೋದು ಅಂತ ಹೇಳ್ತೀನಿ. ರೆಡಿ ಇದ್ದೀರಾ ವೀಕ್ಷಕರೇ? ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ, ಮುಂದಕ್ಕೆ ನೋಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಎಕ್ಸೇಲ್, ಉಸಿರನ್ನು ತೆಗೆದುಕೊಂಡು ಉಸಿರಿಗೆ ಹೊರಹಾಕಿ, ಅಷ್ಟಾಂಗ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ನಮಸ್ಕಾರಾಸನ. ಎಕ್ಸೇಲ್, ನಮಸ್ಕಾರಾಸನ. ಈಗ ನೆಕ್ಸ್ಟ್ ರೌಂಡ್ ಬರೀ ಆಸನದ ನೇಮ್ ಹೇಳ್ಕೊಂಡು ಹೋಗ್ತೀನಿ. ಸುಮ್ಮನೆ ಪ್ರಾಕ್ಟೀಸ್ ಮಾಡಿದ್ರೆ ಆಗಲ್ವಲ್ಲ ವೀಕ್ಷಕರೇ, ನಮಗೆ ಯಾವ್ಯಾವ ಆಸನ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅಂತ ತಿಳ್ಕೊಬೇಕು. ರೆಡಿ ಇದ್ದೀರಾ? ಹಸ್ತ ಉತ್ತನಾಸನ. ಎಕ್ಸೇಲ್, ಪಾದಹಸ್ತಾಸನ. ಲೆಫ್ಟ್ ಲೆಗ್ ಬ್ಯಾಕ್, ಅಶ್ವ ಸಂಚಲನ. ಎರಡು ಕಾಲು ಹಿಂದಕ್ಕೆ, ಸಮತೋಲನಾಸನ. ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ. ದೃಷ್ಟಿ ನೇರ, ಪರ್ವತಾಸನ, ಅಶ್ವಸಂಚಲನ, ಪಾದಹಸ್ತಾಸನ, ಹಸ್ತ ಉತ್ತನಾಸನ, ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಇದು ಸೂರ್ಯ ನಮಸ್ಕಾರದ ಅಭ್ಯಾಸಗಳು. ಈಗ ನಿಮ್ಮ ಎರಡೂ ಕಾಲುಗಳನ್ನು ಅಗಲ ಮಾಡಿ, ನಿಮ್ಮ ಟೋಸ್ ನಿಮ್ಮ ಮ್ಯಾಟಿನ ಕಡೆ ಇರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಇನ್ಹೇಲ್ ನಮಸ್ಕಾರಾಸನ, ಎಕ್ಸೇಲ್ ಸಿಟ್ ಡೌನ್, ಮಲಾಸನ. ಮಲಾಸನದಲ್ಲಿ ಕುತ್ಕೊಳ್ಳಿ. ಸೂರ್ಯ ನಮಸ್ಕಾರ ಆದ ಮೇಲೆ ಮಲಾಸನದಲ್ಲಿ ಕುತ್ಕೊಂಡು ನಿಮ್ಮ ಉಸಿರಾಟವನ್ನು ಗಮನಿಸಿ.
ಉಸಿರಾಟದ ಮೇಲೆ ಗಮನ. ಸೂರ್ಯ ನಮಸ್ಕಾರ ಆದ ಮೇಲೆ ಆಗುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಇಡೀ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಹೇಗಾಗ್ತಿದೆ ಅಂತ ಗಮನಿಸಿ. ನಿಮ್ಮ ಎನರ್ಜಿ ನಿಮ್ಮ ಇಡೀ ಬಾಡಿಯಲ್ಲಿ ಹೇಗೆ ಫ್ಲೋ ಆಗ್ತಿದೆ ಅಂತ ಗಮನಿಸಿ. ಮುಖದಲ್ಲಿ ಮಂದಹಾಸವಿರಲಿ. ದೀರ್ಘವಾದ ಉಸಿರಾಟ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಕೊನೆಯ ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ನಿಮ್ಮ ಹಸ್ತ ಮೇಲ್ಮುಖ. ಸ್ಥಿತಿಲ ದಂಡಾಸನ, ಸ್ಥಿತಿಲ ತಾಡಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಇಂಟರ್ಲಾಕ್ ಮಾಡಿ. ನಿಧಾನವಾಗಿ ಎರಡು ಕೈಗಳ ಮೇಲೆ ಸ್ಟ್ರೆಚ್ ಮಾಡಿ. ನಿಮ್ಮ ಎಲ್ಬೋಸ್ ನಿಮ್ಮ ಕಿವಿ ಹತ್ರ ಟಚ್ ಆಗಿರ್ಬೇಕು. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹೀಲ್ಸ್ ಅನ್ನು ಅಪ್ ಮಾಡಿ, ನಿಮ್ಮ ಹಿಮ್ಮಡಿಯನ್ನು ಅಪ್ ಮಾಡಿ. ದೃಷ್ಟಿ ನೇರ. ಇಲ್ಲಿ ತ್ರೀ ಕೌಂಟ್ಸ್ ಇರಿ. ಒಂದು, ಎರಡು, ಸಹಜವಾದ ಉಸಿರಾಟ, ಮೂರು. ಈಗ ನಿಧಾನವಾಗಿ ಟೋ ವಾಕ್. ನಿಮ್ಮ ಟೋ ಅಲ್ಲೇ, ನಿಮ್ಮ ಕಾಲ್ಬೆರಳುಗಳಲ್ಲೇ ಈ ಮ್ಯಾಟಿಂದ ಈ ತುದಿಯಿಂದ ಆ ತುದಿಗೆ, ಆ ತುದಿಯಿಂದ ಈ ತುದಿಗೆ ಸ್ಟ್ರೆಚ್ ಮಾಡಿ ವೀಕ್ಷಕರೇ. ನಿಮಗೆ ಸೂರ್ಯ ನಮಸ್ಕಾರ ಆದ್ಮೇಲೆ ನಿಮ್ಮ ಬಾಡಿ ಎಷ್ಟು ಸ್ಟ್ರೆಚ್ ಆಗಿದೆ ಅಂತ ಗೊತ್ತಾಗುತ್ತೆ. ಇನ್ನೊಂದು ಬಾರಿ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ವಿಶ್ರಾಂತಿ. ಈಗ ಮುಂದಿನ ಆಸನ ಉತ್ಕಟಾಸನ, ಚೇರ್ ಪೋಸ್ ಅಭ್ಯಾಸ ಮಾಡೋಣ. ನಿಮ್ಮ ಎರಡು ಕಾಲುಗಳು ಕಂಫರ್ಟಬಲಿ ಅಪಾರ್ಟ್, ತುಂಬಾ ಅಗಲ ಬೇಡ, ಕಂಫರ್ಟಬಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಗಲವಿರಲಿ. ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಪಕ್ಕ, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇ ಮುಂದಕ್ಕೆ ಚಾಚಿ. ಈಗ ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಎರಡೂ ಬೆಂಡ್ಗ ನೀಯನ್ನು ಮಂಡಿಯನ್ನು ಬೆಂಡ್ ಮಾಡಿ. ದೃಷ್ಟಿ ನಿಮ್ಮ ಕೈ ಬೆರಳುಗಳ ಹತ್ರ. ಇದನ್ನು ಚೇರ್ ಪೋಸ್ ಅಂತ ಕರೀತಾರೆ. ನೋಡಿ ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬೇಕಾದ ಅಂಶ, ನೀವು ಕೆಳಗ್ ನೋಡಿದ್ರೆ ನಿಮ್ಮ ಮಂಡಿಯಿಂದ ನಿಮ್ಮ ಕಾಲ್ ಬೆರಳುಗಳು ಕಾಣಬೇಕು. ನೈಸ್ ಚೇರ್ ಪೋಸ್ ಇರಬೇಕು. ಇಲ್ಲಿ ಸಹಜವಾದ ಉಸಿರಾಟ ಕ್ರಿಯೆ. ಒಂದು, ಎರಡು, ಮೂರು. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ಎರಡು ಕಾಲುಗಳು ದೂರ, ಹಸ್ತ ಮೇಲ್ಮುಖ. ಈಗ ಮುಂದಿನ ಆಸನ ಉತ್ಕಟಾಸನದಲ್ಲಿ ವೇರಿಯೇಷನ್. ರೆಡಿ ಇದ್ದೀರಾ ವೀಕ್ಷಕರೇ? ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಕಂಫರ್ಟಬಲಿ ಅಪಾರ್ಟ್. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳು ಮುಂದಕ್ಕೆ ಚಾಚಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಬೆಂಡ್ ಮಾಡಿ. ಈಗ ನಿಮ್ಮ ಎರಡೂ ಕೈಗಳು ನಮಸ್ಕಾರ ಸ್ಥಿತಿಗೆ ಬರಲಿ. ಸಾಧ್ಯವಾದರೆ ನಿಮ್ಮ ರೈಟ್ ಬಲ ಎಲ್ಬೋ ನಿಮ್ಮ ಎಡ ತೊಡೆಗೆ ಟಚ್ ಮಾಡಿ ನಮಸ್ಕಾರಾಸನ. ಉತ್ಕಟಾಸನದಲ್ಲಿ ಟ್ವಿಸ್ಟ್. ಇಲ್ಲಿ ಒಂದು, ಎರಡು, ಮೂರು. ಸೇಮ್ ಥಿಂಗ್ ಬಲ ಎಡಗಾಲಲ್ಲೂ ಮಾಡಿ. ಒಂದು, ಎರಡು, ಮೂರು. ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಾಲು ದೂರ, ನಿಮ್ಮ ಹಸ್ತ ಮೇಲ್ಮುಖ. ಸ್ಥಿತಿಲ ತಾಡಾಸನದಲ್ಲಿ ವಿಶ್ರಾಂತಿ. ಮುಂದಿನ ಆಸನಕ್ಕೆ ಹೋಗೋಣ. ಪಾರ್ಶ್ವಕೋನಾಸನ. ನಿಮ್ಮ ಎರಡು ಕಾಲುಗಳು ಎರಡರಿಂದ ಮೂರು ಅಡಿ ಅಗಲ. ನಿಮ್ಮ ಎರಡು ಕಾಲುಗಳು ಎರಡರಿಂದ ಮೂರು ಅಡಿ ಅಗಲ. ನಿಮ್ಮ ಬಲಪಾದ ಬಲ ಕಡೆಗೆ ಇರಲಿ. ಎಕ್ಸೇಲ್ ಮಾಡುತ್ತಾ ನಿಮ್ಮ ಬಲಮಂಡಿಯನ್ನು ಮಡಚಿ. ನಿಮ್ಮ ಬಲ ತೋಳನ್ನು ನಿಮ್ಮ ಬಲಮಂಡಿಯ ಮೇಲಿಡಿ. ಸಾಧ್ಯವಾದರೆ ನಿಮ್ಮ ಎಡಗೈಯನ್ನು ಮುಂದಕ್ಕೆ ಚಾಚಿ. ನಿಮ್ಮ ದೃಷ್ಟಿ ನಿಮ್ಮ ಎಡಗೈಯ ತರ. ಇಲ್ಲಿ ಸಹಜವಾದ ಉಸಿರಾಟ. ಒಂದು, ಎರಡು, ಮೂರು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ಇದೇ ನಿಮ್ಮ ಬಲಪಾದ ಮುಂದಕ್ಕೆ. ಇದೇ ರೀತಿ ಎಡಗಡೆನೂ ಮಾಡೋಣ. ನಿಮ್ಮ ಎಡಪಾದ ಎಡಗಡೆಗೆ ಇರಲಿ. ನಿಮ್ಮ ಎಡಮಂಡಿಯನ್ನು ಮಡಚಿ ನಿಮ್ಮ ಎಡತೋಳನ್ನು ನಿಮ್ಮ ಎಡಮಂಡಿಗೆ ಎಡತೊಡೆಯ ಮೇಲೆ ಇಡಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ದೃಷ್ಟಿ ನಿಮ್ಮ ಕೈ ಬೆರಳುಗಳ ಮೇಲೆ ಇರಲಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ಮೂರು. ನಿಧಾನವಾಗಿ ನಿಮ್ಮ ಕೈಯನ್ನು ನಿಮ್ಮ ಸೊಂಟದ ಮೇಲೆ ಇರಿಸಿ. ನಿಮ್ಮ ಎಡ ಕಾಲು ಮುಂದಕ್ಕೆ ಬರಲಿ. ವಿಶ್ರಾಂತಿ. ಕಾಲು ದೂರ, ಹಸ್ತ ಮೇಲ್ಮುಖ. ಸ್ಥಿತಿಲ ತಾಡಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಹೊಟ್ಟೆಯ ಮೇಲೆ ಬಂದು ಮಲಗಿ. ಹೊಟ್ಟೆ ಮೇಲೆ ಮಲಗಿ ಮಾಡುವ ಆಸನಗಳನ್ನು ಪ್ರಾರಂಭಿಸೋಣ. ಮಕರಾಸನದಲ್ಲಿ ವಿಶ್ರಾಂತಿ. ನಿಮ್ಮ ಎರಡು ಹಿಮ್ಮಡಿಯು ಮುಖಾಮುಖಿಯಾಗಿರಲಿ. ನಿಮ್ಮ ಬಲ ಕೈ ಎಡಭುಜದ ಮೇಲೆ, ಎಡಗೈ ಬಲಭುಜದ ಮೇಲೆ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ. ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಧಾನವಾಗಿ ನಿಮ್ಮ ಎರಡು ಹಸ್ತವನ್ನು ಇಂಟರ್ಲಾಕ್ ಮಾಡ್ಕೊಳ್ಳಿ. ಈಗ ಮಾಡುವ ಆಸನ ಸರ್ಪಾಸನ. ನಿಮ್ಮ ಗಲ್ಲ ನಿಮ್ಮ ನೆಲದ ಮೇಲಿರಲಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ಒಂದು, ಸಹಜ ಉಸಿರಾಟ ಕ್ರಿಯೆ. ಎರಡು, ಮೂರು. ವಿಶ್ರಾಂತಿ. ನಿಮ್ಮ ಎರಡು ಕೈಗಳನ್ನು ಬಿಡಿ. ಮಕರಾಸನದಲ್ಲಿ ವಿಶ್ರಾಂತಿ. ಈಗ ಮುಂದಿನ ಆಸನ ವಸಿಷ್ಠಾಸನ. ನಿಧಾನವಾಗಿ ನಿಮ್ಮ ಮಂಡಿಗಳನ್ನು ಮಡಚಿ ನಿಮ್ಮ ಹಸ್ತದ ಸಹಾಯದಿಂದ ಶಶಾಂಕಾಸನಕ್ಕೆ ಬನ್ನಿ.
ಈಗ ನಿಧಾನವಾಗಿ ಮುಂದಕ್ಕೆ ಬಂದು ಎರಡು ಕಾಲುಗಳು ಹಿಂದಕ್ಕೆ ಹೋಗಲಿ. ಸಮತೋಲನಾಸನ ಅಂದರೆ ಪ್ಲ್ಯಾಂಕ್ ಪೋಸ್. ನಿಮ್ಮ ದೃಷ್ಟಿ ಮುಂದಿರಲಿ. ಇಲ್ಲಿ ನಿಮ್ಮ ಹೊಟ್ಟೆಯ ಭಾಗವನ್ನು ಗಮನಿಸಿ. ನಿಮ್ಮ ಹೊಟ್ಟೆಯ ಭಾಗವನ್ನು ಎಂಗೇಜ್ ಮಾಡಿ. ಒಂದು, ಎರಡು, ಮೂರು. ಈಗ ನಿಧಾನವಾಗಿ ನಿಮ್ಮ ಬಲಗೈಯನ್ನು ಮಧ್ಯಕ್ಕೆ ತನ್ನಿ. ನಿಧಾನವಾಗಿ ನಿಮ್ಮ ಎಡಗೈಯನ್ನು ಮೇಲಕ್ಕೆ ಹೋಗಿ. ದೃಷ್ಟಿ ನಿಮ್ಮ ಕೈಬೆರಳುಗಳ ಮೇಲೆ. ಒಂದು, ಎರಡು, ಮೂರು. ಇದೇ ರೀತಿ ಈಗ ಎಡಗೈ ಮಧ್ಯಕ್ಕೆ ಬರಲಿ. ನಿಧಾನವಾಗಿ ಒಂದು, ಎರಡು, ಮೂರು. ಈಗ ಎರಡು ಮಂಡಿಯನ್ನು ಮಡಚಿ ಶಶಾಂಕಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಬೆನ್ನು ಮೇಲೆ ಬಂದು ಮಲಗಿ. ನಿಧಾನವಾಗಿ ಈಗ ನಿಮ್ಮ ಎರಡು ಕಾಲನ್ನು ಮುಂದಕ್ಕೆ ಚಾಚುತ್ತಾ ಬೆನ್ನಿನ ಮೇಲೆ ಮಲಗಿ. ಹಸ್ತ ಮೇಲ್ಮುಖ, ಎರಡು ಕಾಲುಗಳು ದೂರ. ಶವಾಸನದಲ್ಲಿ ವಿಶ್ರಾಂತಿ. ಉಸಿರಾಟದ ಕಡೆ ಗಮನ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಮ್ಮ ಎರಡು ಹಸ್ತವನ್ನು ನಿಮ್ಮ ಎರಡೂ ತೊಡೆಯ ಒಳಗೆ ಇಡಿ. ನಿಮ್ಮ ಎಡ ಹಸ್ತವನ್ನು ಎಡ ತೊಡೆಯ ಒಳಗೆ, ಬಲ ಹಸ್ತವನ್ನು ಬಲ ತೊಡೆಯ ಒಳಗೆ. ನಿಮ್ಮ ಕಾಲುಗಳು ಚಾಚಿರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲಕ್ಕೆ ತನ್ನಿ. ನೈಂಟಿ ಡಿಗ್ರಿ ಅಂತ ಕರೀತಾರೆ ಇದನ್ನ. ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ಕೆಳಕ್ಕೆ ಹೋಗಿ.
ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನೈಂಟಿ ಡಿಗ್ರಿಗೆ ಬನ್ನಿ. ಈಗ ನಿಧಾನವಾಗಿ ಸಿಕ್ಸ್ಟಿ ಡಿಗ್ರಿಗೆ ಹೋಗಿ. ಇಲ್ಲಿ ನಿಮ್ಮ ಹೊಟ್ಟೆ ಮೇಲೆ ಆಗ್ತಿರೋ ಪ್ರೆಷರ್ನ ಗಮನಿಸಿ. ನಿಧಾನವಾಗಿ ತರ್ಟಿ ಡಿಗ್ರಿ, ಟೆನ್ ಡಿಗ್ರಿ. ತುಂಬಾನೇ ಹೊಟ್ಟೆ ಪ್ರೆಷರ್ ಆಗ್ತಾ ಇರುತ್ತೆ, ಬಟ್ ಸ್ಟಾಪ್ ಮಾಡಬೇಡಿ. ಈಗ ಮತ್ತೆ ನೈಂಟಿ ಡಿಗ್ರಿಗೆ ಬನ್ನಿ. ನಿಮ್ಮ ಕಾಲ್ ಬೆರಳುಗಳು ನಿಮ್ಮನ್ನು ನೋಡುತ್ತಿರಲಿ. ಈಗ ನಿಧಾನವಾಗಿ ತರ್ಟಿ ಡಿಗ್ರಿಗೆ ಹೋಗಿ, ಟೆನ್ ಡಿಗ್ರಿ, ರಿಲ್ಯಾಕ್ಸ್, ವಿಶ್ರಾಂತಿ. ನಿಮ್ಮ ಎರಡು ಕೈಗಳು ಪಕ್ಕ, ಕಾಲು ದೂರ, ವಿಶ್ರಾಂತಿ. ಉಸಿರಾಟದ ಕಡೆ ಗಮನ, ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆ ಕಡೆ ಗಮನ. ಈಗ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಹತ್ತಿರ, ನಿಮ್ಮ ಎರಡೂ ಕೈಗಳು ಮೇಲಕ್ಕೆ ಚಾಚಿ. ಈಗ ನಿಮ್ಮ ಎರಡು ಕಾಲುಗಳನ್ನು ಮಡಚಿ ನಿಮ್ಮ ಎರಡು ಇಮ್ಮಡಿಯನ್ನು ಎರಡು ಇಮ್ಮಡಿಯು ಮುಖಾಮುಖಿಯಾಗಿರಲಿ. ಸುಪ್ತ ಬದ್ಧ ಕೋನಾಸನ. ನಿಮ್ಮ ಇಡೀ ಬಾಡಿ ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಇಲ್ಲಿ ಕನಿಷ್ಠ ಐದು ಉಸಿರಾಟದವರೆಗೆ ಇರಿ. ಇನ್ಹೇಲ್ ಎಕ್ಸೇಲ್ ಒಂದು ಉಸಿರಾಟದ ಕೌಂಟ್. ಇನ್ಹೇಲ್ ಎಕ್ಸೇಲ್ ಎರಡನೇ ಉಸಿರಾಟದ ಕೌಂಟ್. ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಎರಡು ಕೈಗಳು ವಿಶ್ರಾಂತಿ. ತೊಡೆಯ ಪಕ್ಕ, ಕಾಲ್ಗಳು ದೂರ, ಹಸ್ತ ಮೇಲ್ಮುಖ. ಶವಾಸನದಲ್ಲಿ ವಿಶ್ರಾಂತಿ. ಈಗ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ಕೈಗಳು ತೊಡೆಯ ಪಕ್ಕ, ಹಸ್ತ ಕೆಳಮುಖ. ಈಗ ನಿಧಾನವಾಗಿ ನಿಮ್ಮ ಎರಡು ಮಂಡಿಯನ್ನು ಮಡಚಿ ಮೇಲಕ್ಕೆ ತನ್ನಿ. ಸೈಕ್ಲಿಂಗ್.
ಫಸ್ಟ್ ನಿಮ್ಮ ರೈಟ್ ಲೆಗ್ ಅನ್ನು ಮುಂದಕ್ಕೆ, ಹೇಗೆ ನೀವು ಸೈಕಲ್ ಹೆಂಗ್ ಓಡಿಸ್ತೀರಾ ಹಾಗೆ. ಒಂದು, ನಿಧಾನವಾಗಿ, ಎರಡು, ಮೂರು, ನಾಲ್ಕು, ಐದು. ಈಗ ರಿವರ್ಸ್. ರಿವರ್ಸ್ ಅಂದ್ರೆ ಹೇಗೆ ವಿರುದ್ಧ ದಿಕ್ಕಿನಲ್ಲಿ ಸೈಕಲ್ ಓಡಿಸೋದು. ಒಂದು, ಎರಡು, ಮಂಡಿಯಲ್ಲಿ ಆಗ್ತಿರೋ ಸೌಂಡ್ಗಳು ಕೇಳಿಸ್ತಾ ಇದೆಯಾ ವೀಕ್ಷಕರೇ? ಮೂರು, ನಾಲ್ಕು, ಐದು. ಈಗ ಮತ್ತೊಮ್ಮೆ ಸ್ವಲ್ಪ ಫಾಸ್ಟ್ ಆಗಿ ಸೈಕಲ್ನ ಸ್ವಲ್ಪ ಫಾಸ್ಟ್ ಆಗಿ ಓಡಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತೊಮ್ಮೆ ಉಲ್ಟಾ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ವಿಶ್ರಾಂತಿ. ನಿಮ್ಮ ಹಸ್ತ ಮೇಲ್ಮುಖ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಎರಡು ಕೈಗಳು ಮೇಲಕ್ಕೆ ಚಾಚಿ, ನಿಮ್ಮ ಕಾಲ್ಬೆರಳುಗಳು ಮುಂದಕ್ಕೆ ಹೋಗಲಿ. ಇಡೀ ಬಾಡಿನ ಸ್ಟ್ರೆಚ್ ಮಾಡಿ. ಇಲ್ಲಿ ಐದು ಉಸಿರಾಟ. ಇಡೀ ಬಾಡಿ ಸ್ಟ್ರೆಚ್ ಆಗೋದನ್ನ ಗಮನಿಸಿ ವೀಕ್ಷಕರೇ. ಹೊಟ್ಟೆಯಿಂದ ಬ್ರೀತ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ಹಸ್ತ ಮೇಲ್ಮುಖ, ಶವಾಸನದಲ್ಲಿ ವಿಶ್ರಾಂತಿ.
ನೋಡಿದ್ರಲ್ಲ ವೀಕ್ಷಕರೇ, ಒಬೆಸಿಟಿ ಅಂದರೆ ಬೊಜ್ಜು ನಿವಾರಣೆಗೆ ಯಾವ ಯಾವ ಯೋಗಾಸನಗಳು ಉಪಯುಕ್ತ ಅಂತ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತೀರಲ್ಲ, ದಿನಾ ಪ್ರಾಕ್ಟೀಸ್ ಮಾಡಿ ಇದರ ಉಪಯೋಗಗಳನ್ನ ಪಡ್ಕೊಳ್ಳಿ. ಆದ್ರೆ ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.